ತಾಯಿ ಚಾಮುಂಡೇಶ್ವರಿ ನೋಡು ನೋಡು ಕನ್ನಾರ ನಿಂತಿಹಳು ನಗು ನಗು ತಾ ಚಾಮುಂಡಿ ನಿಂತಿಹಳು ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿ ಇಲ್ಲಿ ಓ ಕಂದಯನು ಕೈ ಬೀಸಿ ಬಳಗೆ ನಮ್ಮ ಕರೆದಿಹಳು ನೋಡು ನೋಡು ಕನ್ನಾರ ನಿಂತಿಹಳು ನಗು ನಗು ಚಾಮುಂಡಿ ನಿಂತಿಹಳು ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೋದನಿಯ ವೈಭವ ಲೀಲೆ ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೋದನಿಯ ವೈಭವ ಲೀಲೆ ಧನುಜ ಸಂಹಾರಿನಿ ತ್ರಿಭುವನ ಪೋಸಿನಿ ಶಂಕರನ ರಾಣಿಗೆ ವಹೂಗಳ ಮಾಲೆ ನೋಡು ನೋಡು ಕನ್ನಾರ ನಿಂತಿಹಳು ನಗು ನಗು ತಾಚಾಮುಂಡಿ ನಿಂತಿಹಳು ನಂಬಿರುವ ಭಕ್ತರ ರಕ್ಷೆಗಾಗಿ ನಂಬದಿ ದುಷ್ಟರ ಶಿಕ್ಷೆಗಾಗಿ ನಂಬಿರುವ ಭಕ್ತರ ರಕ್ಷೆಗಾಗಿ ನಂಬದಿಹ ದುಷ್ಟರ ಶಿಕ್ಷೆಗಾಗಿ ನಿಂತಿಹಳು ನೋಡಲ್ಲಿ ಸೂಲಪಾನಿಯಾಗಿ ಕರುನಾಡ ಮಕ್ಕಳ ಹಿರಿದೈವವಾಗಿ ನೋಡು ನೋಡು ಕನ್ನಾರ ನಿಂತಿಹಳು ನಗು ನಗು ತಾಚ ಬೆಳಗ್ಗೆ ನಮ್ಮ ಕರೆದಿಹಳು ನೋಡು ನೋಡು ಕನ್ನಾರ ನಿಂತಿಹಳು ನಗು ಚಾಮುಂಡಿ ನಿಂತಿಹಳು ನೋಡು ನೋಡು ಕನ್ನಾರ ನಿಂತಿಹಳು ನಗು ನಗು ತಾಚಾಮುಂಡಿ ನಿಂತಿಹಳು ಧನ್ಯವಾದಗಳು